Hello everyone, this is Jafar Tech Kannada ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು Kuku F M ಆ್ಯಪ್ನಲ್ಲಿ ಯಾವ ರೀತಿ ರಿಫಂಡ್ ಪ್ರೊಸೆಸ್ ಇದೆ, ರಿಫಂಡ್ ಪಾಲಿಸಿ ಏನಿದೆ, ಯಾವ್ಯಾವ ಟ್ರಾನ್ಸಾಕ್ಷನ್ಸ್ಗಳಲ್ಲಿ ರಿಫಂಡ್ಗೆ ಎಲಿಜಿಬಲ್ ಇರುತ್ತೆ, ಈ ಎಲ್ಲ ವಿಷಯಗಳನ್ನ ನಾವು ಇವತ್ತು ಚರ್ಚೆ ಮಾಡೋಣ. ರಿಫಂಡ್ಗೆ ಸಂಬಂಧಪಟ್ಟಂಥ ವಿಷಯಗಳನ್ನ ಇವತ್ತು ಚರ್ಚೆ ಮಾಡೋಣ. ರಿಫಂಡಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ, ನಾವು ರಿಫಂಡನ್ನು ಪಡ್ಕೋಬೋದು. ತುಂಬ ಜನರಿಗೆ ನಾವು ರಿಫಂಡ್ ಕೂಡ ಕೊಡಿಸಿದ್ದೀವಿ ಸ್ನೇಹಿತರೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ಒಂದು ಹೆಲ್ಪ್ ಆ್ಯಂಡ್ ಸಪೋರ್ಟ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗಿಬಿಟ್ಟು ನಾವು ಅವ್ರಿಗೆ ಮೆಸೇಜ್ ಮಾಡಿದರೆ ಸಾಕು, ಅವರು ನಮಗೆ ರಿಫಂಡನ್ನು ಕೊಡ್ತಾರೆ. ಯಾವ ರೀತಿ ಏನೇನು ಇದೆ ಎಲ್ಲವನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇತ್ತೀಚೆಗೆ ನಾನು ವಿಡಿಯೋ ಮಾಡಿ ಹೇಳಿದ್ದೆ, ಸಂಪೂರ್ಣವಾದಂಥ ಪ್ರೋಸೆಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಲ್ಲಿ ಏನಾಗುತ್ತೆ ಅಂದರೆ, Kuku F M ಆ್ಯಪ್ನಲ್ಲಿ ರಿಫಂಡ್ ಪಾಲಿಸಿಯ ಪ್ರಕಾರ ನೀವು ಅಮೌಂಟ್ ಕಟ್ಟಾದ ಮೂರು ದಿನಗಳ ಒಳಗಡೆ ನೀವು ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ನೀವು ಆಟೋ ಡೆಬಿಟ್ ಅಥವಾ ಆಟೋ ಪೇಮೆಂಟ್ ಮೂಲಕ <coughs> ನಿಮ್ಮ ಒಂದು <coughs> ಆಟೋಮೆಟಿಕ್ ರೆನ್ಯುವಲ್ನಲ್ಲಿ ನಿಮ್ಮ ಅಮೌಂಟ್ ಅನ್ನೋದು ಕಟ್ಟಾಗಿದ್ದರೆ ಅದನ್ನು ಮೂರು ದಿನಗಳ <coughs> ಒಳಗಡೆನೆ ನೀವು ರಿಫಂಡ್ಗೆ ರಿಕ್ವೆಸ್ಟ್ ಮಾಡಿದರೆ ಕೇವಲ ನಿಮ್ಮ ಒಂದು ಸ್ವಲ್ಪ ಸಮಯದಲ್ಲಿ ಅಥವಾ ಅರ್ಧ ತಾಸು, ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಳಗಡೆನೆ ನಿಮ್ಮ ಒಂದು ರಿಫಂಡ್ ಅನ್ನೋದು ಸಿಕ್ಕಿಬಿಡುತ್ತೆ. ಯಾವ ರೀತಿ ಪ್ರೊಸೆಸ್ ಅಂತ ನಾನು ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋದ ಒಂದು ಲಿಂಕ್ನ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಇಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ. ನೀವು ಆ ವಿಡಿಯೋನ ವಾಚ್ ಮಾಡಿ ಮಾಡಿಬಿಟ್ಟು ರಿಫಂಡ್ ನೀವು ರಿಫಂಡನ್ನು ಪಡ್ಕೋಬೇಕು ಅಂದರೆ ನೀವು ಪಡ್ಕೋಬಹುದು. ಇಲ್ಲಿ ನೀವು ನೋಡ್ಬೋದು, ಪಕ್ಕದಲ್ಲಿ ಒಂದು ಸ್ಕ್ರೀನ್ಶಾಟ್ನಲ್ಲಿ ಒಂದು ನಾನು ತೋರಿಸ್ತಾ ಇದ್ದೀನಿ. ತುಂಬ ಜನರ ಒಂದು ಕಮೆಂಟ್ಸ್ಗಳು ಪಾಸಿಟಿವ್ ಆಗಿ ಒಂದು ರೆಸ್ಪಾನ್ಸ್ ಬಂದಿದೆ. ಅಂದರೆ ತುಂಬ ಜನರ ಜನರಿಗೆ ಆ ಒಂದು ವಿಡಿಯೋದಿಂದ ಯೂಸ್ ಆಗಿದೆ ಸ್ನೇಹಿತರೆ. ತುಂಬ ಜನರು ಕೂಡ ಅಲ್ಲಿ ರಿಫಂಡನ್ನು ತಗೊಂಡಿದ್ದಾರೆ. ನೀವು ಕೂಡ ಇದುವರೆಗೂ ನಿಮಗೆ ರಿಫಂಡ್ ಸಿಕ್ಕಿಲ್ಲ ಅಂದರೆ ನೀವು ಬೇಗನೆ ಒಂದು ರಿಕ್ವೆಸ್ಟ್ ಮಾಡಿಬಿಟ್ಟು ಒಂದು ನಿಮ್ಮ ನೀವು ರಿಫಂಡನ್ನು ತಗೋಬಹುದು. ಅಲ್ಲಿ ಮೂರು ದಿನ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಲ್ಲಿ ಒಂದು ಕಸ್ಟಮರ್ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಲ್ ಕಾಲ್ ಮಾಡಿಬಿಟ್ಟು ಮೂರು ದಿನದ ನಂತರನೂ ಕೂಡ ನೀವು ರಿಕ್ವೆಸ್ಟ್ ಮಾಡಿದರೆ ನಿಮಗೆ ರಿಫಂಡ್ ಅನ್ನೋದು ಸಿಗುತ್ತೆ. ಇಲ್ಲಿ ನೀವು ಮೆಸೇಜ್ ಮೂಲಕ ನೀವು ಮೂರು ದಿನಗಳ ಒಳಗಡೆನೆ ನೀವು ಮೆಸೇಜ್ ಮೂಲಕ ನೀವು ಅವರಿಗೆ ರಿಕ್ವೆಸ್ಟ್ ಮಾಡಿದರೆ ನಿಮಗೆ ರಿಫಂಡ್ ಅನ್ನೋದು ಸಿಗ್ತಾ ಇರುತ್ತೆ. ಈ ರೀತಿ ಒಂದು Kuku F M ಆ್ಯಪ್ನಲ್ಲಿ ಸಂಪೂರ್ಣವಾದಂಥ ಹಂಡ್ರೆಡ್ ಪರ್ಸೆಂಟ್ ರಿಫಂಡ್, ಅದು ಕೂಡ ಅದರಲ್ಲಿ ಯಾವುದೇ ರೀತಿಯಲ್ಲಿ ಕಟ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ರಿಫಂಡ್ ನಿಮ್ಮ ಒರಿಜಿನಲ್ ಒಂದು ಪೇಮೆಂಟ್ ಮೆಥಡ್ ಮೂಲಕ ನೀವು ಯಾವ ಒಂದು ಪೇಮೆಂಟ್ ಮೆಥಡ್ನಲ್ಲಿ ಆ ಒಂದು ಅವರಿಗೆ ಒಂದು ಹಣವನ್ನು ಕಳಿಸಿದ್ರೆ ಅದೇ ಒಂದು ಪೇಮೆಂಟ್ ಮೆಥಡ್ ಮೂಲಕ ಮರಳಿ ಅವರು ರಿಫಂಡ್ ಮಾಡ್ತಾರೆ. ಇಲ್ಲಿ ಇನ್ನೊಂದು ಏನು ಅಂದರೆ, ಅಲ್ಲಿ ಕೋರ್ಸಸ್ ಅಂತ ಬರುತ್ತೆ. ಅಲ್ಲಿ ಕೋರ್ಸಸ್ನ ಕೆಲವು ಜನರು ಪರ್ಚೇಸ್ ಮಾಡಿರ್ತಾರೆ, ಅದರ ಅಲ್ಲಿ ರಿಫಂಡ್ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ.
ಹಾಗೆ ಅಲ್ಲಿ ಕಾಯಿನ್ಸ್ ಇರುತ್ತೆ ಸ್ನೇಹಿತರೆ, ಕಾಯಿನ್ಸ್ ಕೂಡ ನೀವು ಆ್ಯಪ್ ಸ್ಟೋರ್ ಮೂಲಕ ಅಲ್ಲಿ ಪರ್ಚೇಸ್ ಮಾಡಿದರೆ ಅದರ ರಿಫಂಡ್ ಕೂಡ ಸಿಗೋದಿಲ್ಲ ಅಥವಾ ಆ ಕಾಯಿನ್ಸ್ಗಳನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಇದಿಷ್ಟು ಆ ಕುಕು ಎಫ್ ಎಮ್ನ ಒಂದು ರೀಫಂಡ್ ಪಾಲಿಸಿ ಅಂತ ಹೇಳ್ಬಹುದು. ಇದರ ಬಗ್ಗೆ ಮತ್ತೆ ಬೇರೆ ಯಾವುದೇ ರೀತಿಯಲ್ಲಿ ಕನ್ಫ್ಯೂಷನ್ ಇರೋದಿಲ್ಲ. ಬೇರೆ ಏನೋ ಯಾರೋ ಏನೋ ಹೇಳ್ತಾರೆ ಅಂತ ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟು ಬಿಟ್ಟು ಏನೂ ಬೇರೆ ಇರೋದಿಲ್ಲ. ನೀವು ಆ ವಿಡಿಯೋನ ವಿಡಿಯೋದ ಕೆಳಗಡೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಯಾವ ರೀತಿ ನಾವು ಸಂಪೂರ್ಣವಾದಂಥ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ನಾವು ರಿಫಂಡ್ ತಗೊಳ್ಳುವಂಥ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತ ಅಲ್ಲಿ ಹೋಗಿಬಿಟ್ಟು ಒಂದು ಸಾರಿ ವಾಚ್ ಮಾಡ್ಕೊಳ್ಳಿ. ಒಂದು ಮತ್ತು ನೀವು ನಿಮ್ಮ ರಿಫಂಡನ್ನು ನೀವು ತಗೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದಿಂದ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.